ಹಲೋ karnataka, ನೇರ ಕಬ್ಬಾಳದುರ್ಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಹಾಗಾದರೆ ನರಸಿಂಹಸ್ವಾಮಿ ಚರಿತ್ರೆಯನ್ನು ತಿಳಿದುಕೊಳ್ಳೋಣ. ದೇವರಾಯನ ದುರ್ಗವು ಕರ್ನಾಟಕದ ತುಮಕೂರು ಜಿಲ್ಲೆಯ ಪ್ರಸಿದ್ಧ ತೀರ್ಥಕ್ಷೇತ್ರವಾಗಿದೆ. ಇಲ್ಲಿನ ನರಸಿಂಹಸ್ವಾಮಿ ದೇವಾಲಯವು ಪ್ರಾಚೀನ ಕಾಲದ ಶ್ರೇಷ್ಠ ಧಾರ್ಮಿಕ ಕ್ಷೇತ್ರವಾಗಿದೆ. ಈ ಸ್ಥಳದ ಇತಿಹಾಸವು ಹಲವಾರು ಶತಮಾನಗಳ ಹಿಂದಿನದು ಮತ್ತು ಇದು ಶ್ರೇಷ್ಠವಾಗಿ ಪುರಾಣದಲ್ಲಿ ವರ್ಣಿಸುತ್ತದೆ. ದೇವರಾಯನ ದುರ್ಗವು ಮೊದಲು ಅಂಜನಾಗಿರಿ ಎಂದು ಕರೆಯಲಾಗುತ್ತಿತ್ತು. ಈ ಸ್ಥಳವು ಬೆಟ್ಟಗಳ ಮೇಲೆ ಸ್ಥಾಪಿತವಾಗಿದ್ದು ಹಸಿರುಗಳಿಂದ ಆವರಿಸಿದೆ. ವಿಜಯನಗರ ಸಾಮ್ರಾಜ್ಯದ ದೇವರಾಯರು ಈ ಸ್ಥಳವನ್ನು ಅಭಿವೃದ್ಧಿಪಡಿಸಿ ನಂತರ ಇದನ್ನು ದೇವರಾಯನ ದುರ್ಗ ಎಂದು ಕರೆಯಲು ಆರಂಭಿಸಿದರು. ಈ ಸ್ಥಳದ ಸುಂದರ ಪ್ರಾಕೃತಿಕ ಸೌಂದರ್ಯವು ಆಕರ್ಷಕವಾಗುತ್ತದೆ ಮತ್ತು ಅರಣ್ಯ ಪ್ರದೇಶದಲ್ಲಿ ಶಿವಾಲಯ, ನರಸಿಂಹಸ್ವಾಮಿ ದೇವಾಲಯ ಹಾಗೂ ಕೆಲವು ಪುಣ್ಯತೀರ್ಥಗಳು ಸಿದ್ಧಿಸಿವೆ. ನರಸಿಂಹಸ್ವಾಮಿ ದೇವಾಲಯವು ಈ ಸ್ಥಳದ ಮುಖ್ಯ ಆಕರ್ಷಣೆ. ಶ್ರೀ ನರಸಿಂಹ ವಿಗ್ರಹವು ಶಿಲಾಮಯವಾಗಿದೆ ಮತ್ತು ಭಕ್ತರ ಕಷ್ಟಗಳನ್ನು ದೂರ ಮಾಡುವ ದೈವಿಕ ಶಕ್ತಿ ಹೊಂದಿದೆ ಎಂಬ ನಂಬಿಕೆ ಇದೆ. ಇಲ್ಲಿನ ದೇವಾಲಯವು ದುರ್ಗದ ಶೈಲಿಯಲ್ಲಿ ನಿರ್ಮಾಣಗೊಂಡಿದ್ದು ಚೊಚ್ಚಲ ಕಲೆ ಮತ್ತು ವೈಶಿಷ್ಟ್ಯಪೂರ್ಣ ಶಿಲ್ಪಕಲೆ ಮೂಲಕ ಪ್ರಖ್ಯಾತವಾಗಿದೆ. ದೇವಾಲಯದ ಮುಖ್ಯ ಪ್ರವೇಶದಲ್ಲಿ ದ್ವಾರಪಾಲಕರ ಶಿಲ್ಪಿಗಳು ಮತ್ತು ವಿಗ್ರಹಗಳು ವಿಶೇಷ ಗಮನ ಸೆಳೆಯುತ್ತವೆ. ಇದು ತ್ರೇತಾಯುಗದಲ್ಲಿ ಪುರಾಣಗಳಲ್ಲಿ ಪ್ರಸ್ತಾಪವಾಗಿದ್ದು ಪಾಂಡವರಿಗೂ ಸಂಬಂಧಿತ ದೈವ ಸ್ಥಳವಾಗಿದೆ. ದುರ್ಗದ ಪವಿತ್ರತೆಯನ್ನು ಬಹಳಷ್ಟು ಪುರಾಣಗಳು ಹೊಗಳಿವೆ. ನರಸಿಂಹಸ್ವಾಮಿಯು ಈ ಸ್ಥಳದಲ್ಲಿ ಧಾರ್ಮಿಕ ಶಕ್ತಿಯನ್ನು ಪ್ರತಿಷ್ಠಾಪಿಸಿ ಭಕ್ತರ ಕಷ್ಟಗಳನ್ನು ದೂರ ಮಾಡಿದ್ದಾರೆ ಎಂಬ ಕಥೆ ಪ್ರಸಿದ್ಧವಾಗಿದೆ. ಉತ್ಸವಗಳು: ಪ್ರತಿ ವರ್ಷದ ಚೈತ್ರ ಮಾಸದಲ್ಲಿ ದೇವರಾಯನ ದುರ್ಗದಲ್ಲಿ ಜರುಗುವ ಜಾತ್ರೆ ಬಹಳ ಪ್ರಸಿದ್ಧವಾಗಿದೆ. ಅಭಯಾರಣ್ಯ: ದೇವರಾಯನ ದುರ್ಗದ ಸುತ್ತಮುತ್ತ ವನ್ಯಜೀವಿಗಳಿಗಾಗಿ ಒಂದು ಅಭಯಾರಣ್ಯವೂ ಇದೆ. ಇದು ಪವಿತ್ರ ತೀರ್ಥ ಮತ್ತು ಪ್ರವಾಸಿ ತಾಣವಾಗಿದ್ದು ನೈಸರ್ಗಿಕ ಸುಂದರತೆ ಮತ್ತು ಶಾಂತಿಯುತ ಸ್ಥಳವಾಗಿದೆ. ಹಾಗೆ ಇನ್ನು ಯಾರೆಲ್ಲ ಲೈಕ್ ಮಾಡಿಲ್ಲ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ದೇವರಾಯನದುರ್ಗದಲ್ಲಿ ನರಸಿಂಹಸ್ವಾಮಿ ದೇವಾಲಯವು ಸ್ಥಾಪನೆಗೆ ಬಗ್ಗೆ ಹಲವಾರು ಪುರಾಣ ಮತ್ತು ಸ್ಥಳೀಯ ಜನಪ್ರಿಯ ಕಥೆಗಳು ಪ್ರಸಿದ್ಧವಾಗಿವೆ. ಈ ಸ್ಥಳವು ಪುಣ್ಯದ ಈ ಕಥೆಯಿಂದ ಸ್ಥಳವಾಗಿ ಪರಿಗಣಿಸಲಾಗುತ್ತದೆ. ಪ್ರಾಚೀನ ಕಾಲದಲ್ಲಿ ದೇವರಾಯನದುರ್ಗವು ಪ್ರದೇಶವು ಅಂಜನಾಗಿರಿ ಎಂದು ಕರೆಯಲ್ಪಟ್ಟಿದ್ದು, ಇಲ್ಲಿ ಅನೇಕ ಋಷಿಗಳು ಮತ್ತು ದೇವರುಗಳು ತಪಸ್ಸು ಮಾಡುತ್ತಿದ್ದ ಸ್ಥಳವಾಗಿದ್ದು. ಈ ವಿಡಿಯೋ ನಿಮಗೆ ಹೇಗೆ ಅನಿಸಿತು ಅದು ಕಮೆಂಟ್ ಮಾಡಿ. ಹಾಗೆ ಈ ಸ್ಥಳಕ್ಕೆ ನೀವು ಭೇಟಿ ಕೊಟ್ಟಿದ್ದೀರಾ ಇಲ್ಲೋ ಎಂದು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ.
Yeah.